ಹಲೋ ಎಲ್ರಿಗೂ ನಮಸ್ಕಾರ. ಇಂದು ನಡೆದ Maharaja trophyಯ ಮೊದಲನೇ ಪಂದ್ಯದಲ್ಲಿ ಗುಲ್ಬರ್ಗಾ ಮಿಸ್ಟಿಕ್ಸ್ ಅವರು ಭರ್ಜರಿಯಾಗಿ ಜಯವನ್ನು ಸಾಧಿಸಿದ್ದಾರೆ. ಆಲ್ಮೋಸ್ಟ್ ಒನ್ ಸೈಡೆಡ್ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಬನ್ನಿ ವಿಡಿಯೋನ ಪಟ ಪಟ ಶುರು ಮಾಡೋಣ. ಶಿವಮೊಗ್ಗ ಲಯನ್ಸು ಮೊದಲು ಬ್ಯಾಟಿಂಗ್ ಆಡ್ತಾರೆ. ಶಿವಮೊಗ್ಗ ಲಯನ್ಸ್ ಬ್ಯಾಟಿಂಗ್ನಲ್ಲಿ ಮೊದಲೇ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಮೋಹಿತ್ ಅವರು ಮೊದಲೇ ಔಟ್ ಆಗ್ತಾರೆ, ಹದಿನೆಂಟು ರನ್ಗೆ ಒಂದು ವಿಕೆಟ್ ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ನಿಹಾಲ್ ಉಲ್ಲಾಳ್ ಅವರು ಕೂಡ ಔಟ್ ಆಗ್ತಾರೆ, ಇಪ್ಪತ್ತಕ್ಕೆ ಎರಡು. ಹಾಗೆಯೇ ಹಾರ್ದಿಕ್ ರಾಜ್ ಅವರು ಕೂಡ ಔಟ್ ಆಗ್ತಾರೆ, ಮೂವತ್ತಕ್ಕೆ ಮೂರು. ಹಾಗೆಯೇ ರೋಹಿತ್ ಅವರು ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಮೂವತ್ತಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸ್ಟಾರ್ಟಿಂಗ್ನಲ್ಲೇ ಎಡವು ಬಿಡ್ತಾರೆ ಶಿವಮೊಗ್ಗ ಲಯನ್ಸ್ ತಂಡ. ನಂತರ ಕೊಂಚ ಚೇತರಿಕೆ ಆಗ್ತಿದೆ ಅನ್ನುವಷ್ಟರಲ್ಲಿ ಮತ್ತೆ ಧ್ರುವ ಪ್ರಭಾಕರ್ ಅವರು ಔಟ್ ಆಗ್ತಾರೆ. ಇದರೊಂದಿಗೆ ಅರವತ್ತೊಂದಕ್ಕೆ ಐದು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಆಮೇಲೆ ಬಂದ ಶಿವರಾಜ್ ಅವರು ಕೂಡ ಔಟ್ ಆಗ್ತಾರೆ, ಅರವತ್ತೆಂಟಕ್ಕೆ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಸಂಕಷ್ಟದಲ್ಲಿರುತ್ತೆ. ಒಂದು ಕಡೆ ವಿಕೆಟ್ಗಳು ಒಂದಾದ ಮೇಲೆ ಒಂದರಂತೆ ಬೀಳ್ತಾ ಇದ್ರೆ ಅಭಿನವ್ ಮನೋಹರ್ ಒಂದು ಕಡೆ ಚಿಂದಿ ಬ್ಯಾಟಿಂಗ್ ಮಾಡ್ತಾಯಿದ್ರು, ಓನ್ಲಿ ಸಿಕ್ಸಸ್ ಸಿಕ್ಸರ್ಸಲ್ಲೇ ಡೀಲ್ ಮಾಡ್ತಾಯಿದ್ರು. ಸೊ ಅಭಿನವ್ ಮನೋಹರ್ ಒಂದು ಕಡೆ ಚೆನ್ನಾಗಿ ಆಡಿ ಟೀಮ್ನ ನೂರರ ಗಡಿಯನ್ನು ದಾಟಿಸ್ತಾರೆ. ಹಾಗೆಯೇ ಅವರ ಅರ್ಧ ಶತಕ ಕೂಡ ಕಂಪ್ಲೀಟ್ ಮಾಡ್ತಾರೆ. ಮೂವತ್ತಾರು ಬಾಲ್ನಲ್ಲಿ ಐವತ್ತೈದು ರನ್ಗಳನ್ನು ಸಿಡಿಸ್ತಾರೆ. ಇದರೊಂದಿಗೆ ಶಿವಮೊಗ್ಗ ಲಯನ್ಸ್ ತಂಡ ನೂರ ಇಪ್ಪತ್ತಾರು ರನ್ಗಳ ಸಾಧಾರಣ ಮೊತ್ತ ಅಷ್ಟೇ ಕಲೆ ಹಾಕಲು ಸಾಧ್ಯವಾಯಿತು. ಬೌಲಿಂಗ್ನಲ್ಲಿ ಯಶೋವರ್ಧನ್ ಮೂರು ವಿಕೆಟ್, ಹಾಗೆಯೇ ಅಭಿಷೇಕ್ ಪ್ರಭಾಕರ್ ಅವರು ಮೂರು ವಿಕೆಟ್, ಹಾಗೆಯೇ ಮೋನಿಶ್ ರೆಡ್ಡಿ, ರಿತೇಶ್ ಭಟ್ಕಳ್ ಮತ್ತು ಶರಣ್ ಗೌಡ ತಲಾ ಒಂದು ವಿಕೆಟ್ಗಳನ್ನು ಪಡೀತಾರೆ. ನೂರ ಇಪ್ಪತ್ತೇಳು ರನ್ಗಳ ಸಿಂಪಲ್ ಮೊತ್ತವನ್ನು ಬೆನ್ನತ್ತಿದ ತಂಡಕ್ಕೆ ಒಳ್ಳೆಯ ಆರಂಭ ಸಿಗತ್ತೆ. ದೇವದತ್ ಪಡಿಕ್ಕಲ್ ಮತ್ತು ಲುವ್ನಿತ್ ಸಿಸೋದಿಯಾ ಚಿಂದಿ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಎಪ್ಪತ್ತೆರಡು ರನ್ಗಳನ್ನು ಈ ಜೋಡಿ ಸೇರಿಸುತ್ತೆ. ಲುವ್ನಿತ್ ಸಿಸೋದಿಯಾ ಚಿಂದಿ ಬ್ಯಾಟಿಂಗ್ ಆಡ್ತಾರೆ. ಮೂವತ್ತೈದು ಬಾಲ್ನಲ್ಲಿ ಅರವತ್ತೆರಡು ರನ್ಗಳನ್ನು ಗಳಿಸ್ತಾರೆ, ಐದು ಬೌಂಡ್ರಿ ಹಾಗೂ ಐದು ಸಿಕ್ಸರ್ ಸಹಿತ. ದೇವದತ್ ಪಡಿಕ್ಕಲ್ ಔಟ್ ಆಗ್ತಾರೆ ಇಪ್ಪತ್ತೇಳು ರನ್ ಗಳಿಸಿ. ಒನ್ ಡೌನಲ್ಲಿ ಅನೀಶ್ ಬರ್ತಾರೆ. ಅನೀಶ್ ಮತ್ತು ಲುವ್ನಿತ್ ಸಿಸೋದಿಯಾ ಕೂಡಿ ಈ ಮ್ಯಾಚನ್ನು ಮುಗಿಸ್ತಾರೆ. ಅನೀಶ್ ಅವರು ಹದಿನಾಲ್ಕು ಬಾಲ್ನಲ್ಲಿ ಮೂವತ್ತೊಂದು ಚಿಂದಿ ಬ್ಯಾಟಿಂಗ್ ಮಾಡ್ತಾರೆ. ಹಾಗೆಯೇ ಲುವ್ನಿತ್ ಸಿಸೋದಿಯಾ ಮೂವತ್ತೈದು ಬಾಲ್ನಲ್ಲಿ ಅರವತ್ತೆರಡು ರನ್ಗಳನ್ನು ಗಳಿಸ್ತಾರೆ. ಸಿಂಪಲ್ ಆಗಿ ಮ್ಯಾಚನ್ನು ಮುಗಿಸ್ತಾರೆ. ಹನ್ನೊಂದು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ಈ ಮ್ಯಾಚನ್ನು ಮುಗಿಸ್ಬಿಡ್ತಾರೆ ಗುಲ್ಬರ್ಗಾ ಮಿಸ್ಟಿಕ್ಸ್ ತಂಡ. ಸೊ ಇದರೊಂದಿಗೆ ಒಂದು ಜಯ ದಾಖಲಿಸ್ತಾರೆ ಗುಲ್ಬರ್ಗಾ ಮಿಸ್ಟಿಕ್ಸ್ ತಂಡ. ಪಾಯಿಂಟ್ಸ್ ಟೇಬಲ್ನಲ್ಲಿ ಹುಬ್ಳಿ ಟೈಗರ್ಸ್ ನಾಲ್ಕಕ್ಕೆ ನಾಲ್ಕು ಗೆದ್ದು ಫಸ್ಟ್ ಇದ್ದರೆ, ಅದಾದ ಬಳಿಕ ಬೆಂಗಳೂರು ತಂಡ ಇದೆ. ಹಾಗೆಯೇ ಅದಾದ ಬಳಿಕ ಗುಲ್ಬರ್ಗಾ ಮಿಸ್ಟಿಕ್ಸ್ ಬರ್ತಾರೆ ಈ ಮ್ಯಾಚ್ ಗೆದ್ದ ಬಳಿಕ. ಸೊ ಇದು ಪಾಯಿಂಟ್ಸ್ ಟೇಬಲು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ಧನ್ಯವಾದಗಳು.